ಸಾಹಸ ವಿಷ್ಣುವರ್ಧನ್ ಅವರು ನಾನು ಸ್ವಲ್ಪ ಕ್ಲೋಸ್ ಆಗಿದ್ದೆ. ಆಗಾಗ ಮೀಟ್ ಮಾಡಿ ಕಾಫಿ ಕುಡಿತಾ ಹರಟೆ ಹೊಡೆಯೋದು. ಒಂದಿನ ಸರ್ ಫೋನ್, ರಮೇಶ್ ಏನ್ ಮಾಡ್ತಿದ್ದೀರಾ, ಶೂಟಿಂಗ್ ಇದೆಯಾ? ಇಲ್ಲ ಸರ್, ಶೂಟಿಂಗ್ ಇಲ್ಲ. ಸರಿ ಬನ್ನಿ 4 ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ, ಮಾತಾಡೋಣ. ಸರಿ ಸರ್. ಆಮೇಲೆ ಏನು ಸರ್, ಅದೇದು ಫಿಲ್ಮ್ ರಿಲೀಸ್ ಆಗಿದೆ ಅಂತಲ್ಲ, ನೋಡಿದ್ರಾ? ಯಾವ್ದು ಸರ್? ಅದಾದ ಕನ್ನಡ ಫಿಲ್ಮ್ ಸೂಪರ್ ಹಿಟ್ ಅಂತಲ್ಲಪ್ಪ. ಹಾಂ ಹೌದು ಸರ್, ಹೌದು ಸರ್, ನಾನು ನೋಡಿಲ್ಲ ಸರ್. ಹಾಂ ಒಂದು ಕೆಲಸ ಮಾಡಿ, ಆ ಫಿಲ್ಮ್ ನೋಡ್ಬಿಟ್ಟು ಬನ್ನಿ, ಅದ್ರ ಬಗ್ಗೆ ಮಾತಾಡೋಣ ಅಂದರು. ಇವ್ರು ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಥಿಯೇಟ್ರಿಗೆ ಹೋಗಿ ಆ ಫಿಲ್ಮ್ನ ನೋಡಿ, ಸೂಪರ್ ಆಗಿತ್ತು ಫಿಲ್ಮು. ಸಾರ್ ಮನೆ ಕಾಫಿ ಕುಡಿತಾ ಇದ್ದೀನಿ. ಹಾಂ ಹೆಂಗಿತ್ತು ಫಿಲ್ಮು ಅಂದ್ರು. ಚೆನ್ನಾಗಿತ್ತು ಸರ್. ಏನು ಚೆನ್ನಾಗಿತ್ತು? Music super sir. ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ, ಆಮೇಲೆ ಎಲ್ಲ ಚೆನ್ನಾಗಿ ಸರ್. ಯಾರೋ ಹೊಸಬರೆಲ್ಲ ಮಾಡಿದಾರಂತೆ? ಹೌದು ಸರ್, ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಸರ್. ಯಾರು ಚೆನ್ನಾಗಿ ಮಾಡಿರೋದು ಸರ್? ಒಬ್ಬ ಹುಡುಗ ಸರ್, ಅದ್ರ ಧಾರವಾಡ ಆಕ್ಸೆಂಟ್ ಇದೆ ಸರ್, ಆ ಹುಡುಗ ತುಂಬಾ ಚೆನ್ನಾಗಿ ಮಾಡಿದಾನೆ ಸರ್. ಹಾ ಯಾರು, ಏನು ಹೆಸರು? Anirudh something. Yes sir, Anirudh Jatkar sir. ಹಾ ಚೆನ್ನಾಗಿ ಮಾಡಿದಾರ? ತುಂಬಾ ಚೆನ್ನಾಗಿ ಮಾಡಿದಾರೆ ಸರ್. ಒಳ್ಳೆ ಭವಿಷ್ಯ ಇದೆ, ಸೂಪರ್ ಸರ್. ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರ್ ಆಗಿ ಇನ್ನೋಸೆಂಟ್ ಆಗಿ ಉತ್ತರ ಹೇಳ್ತಾ ಇದ್ದೀನಿ. ಅವರು ಅವರ ಭಾವಿ ಅಳಿಯನ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ. ಆಮೇಲೆ ಗೊತ್ತಾಯ್ತು ಕೀರ್ತಿ is of course ಬಹಳ ವಿಷ್ಣು ಸರ್ ಮನೇಲಿ ಹೋದಾಗಲ್ಲ, ನನಗೆ ವಿಷ್ಣು ಸರ್ ಕಾಸ್ಟ್ಯೂಮ್ಸ್ ಅಂದ್ರೆ ಬಹಳ ಇಷ್ಟ. ಅದನ್ನೆಲ್ಲ ಡಿಸೈನ್ ಮಾಡ್ತಿದ್ದು ಕೀರ್ತಿ. ಕೀರ್ತಿ ಮದುವೆ ಆಗ್ತಿರೋ ಹುಡುಗ ಈ ಅನಿ, ಆ ಚಿತ್ರ ಅನ್ನೋ ಚಿತ್ರದಲ್ಲಿ ಅದ್ಭುತ ಅಂತ ಮಾಡಿದಂತ, I still remember that Ani. ಅವತ್ತಿಂದ Anirudh, Keerthi and then those wonderful kids, ನಮ್ಮ ಜ್ಯೇಷ್ಠ, ಶ್ಲೋಕ ಅವರೆಲ್ಲ ಬೆಳೆದಿರೋದನ್ನೆಲ್ಲ ಕಣ್ಣಾರ ನೋಡಿದೀನಿ. We been friends for such a long long time. ಇವತ್ತು ಅವರ ಈ chef chidambara trailer release ಮಾಡೋದು ಬಹಳ ಖುಷಿ ಆಗ್ತದೆ. ಏನೋ ಅಫ್ಕೋರ್ಸ್ ಇದು ಬ್ಲ್ಯಾಕ್ ಕಾಮಿಡಿ ಅಂತ ಹೇಳಿದ್ರು. ನನಗೆ ಅನಿ ಟೈಮಿಂಗ್ ಬೇಕು ಗೊತ್ತಿದೆ. ನಾನು ಅವರಿಗೆ ರಾಮಶಾಮ ಭಾಮ ಡೈರೆಕ್ಟ್ ಮಾಡಿದ್ದೀನಿ. ರಾಮಶಾಮ ಭಾಮ ಡೈರೆಕ್ಟ್ ಮಾಡಿದಾಗ ಒಂದ್ ಕಡೆ ಕಮಲ್ ಹಾಸನ್, ಇನ್ನೊಂದ್ ಕಡೆ ಊರ್ವಶಿ, ಈ ಕಡೆ ಶ್ರುತಿ, ಇವ್ರ ಜೊತೆ ಎಲ್ಲ ಕ್ಲೈಮ್ಯಾಕ್ಸ್ ಮಾಡಬೇಕು. ಸೊ ನನಗೆ ಬೇಕಾಗಿರೋ ಆಕ್ಟರ್ಗೆ ಪರ್ಫೆಕ್ಟ್ ಕಾಮಿಡಿ ಟೈಮ್ ಇರಬೇಕು, ಬಹಳ ನೀಟಾಗಿ ಮಾಡಬೇಕು, ಎಕ್ಸ್ಟ್ರಾ ಟೇಕ್ಸ್ ತಗೊಳಂಗಿಲ್ಲ. ಅದನ್ನೆಲ್ಲವನ್ನು ಸ್ಯಾಟಿಸ್ಫೈ ಮಾಡಿದವರು ಅಂದ್ರೆ ಅನಿರುದ್ಧ್. ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರು. ನೀವೆಲ್ಲರೂ ನೋಡಿದ್ರಿ ರಾಮ ಶಾಮ ಭಾಮ. ನಂತರ ನಾನು ಸತ್ಯವಾನ್ ಸಾವಿತ್ರಿ ಮಾಡಿದ ಎಗೈನ್ ಒಂದು ವೆರಿ ಪವರ್ಫುಲ್ ರೋಲ್ ಇತ್ತು ಆ ಕಾಮಿಡಿಯಲ್ಲಿ, ಅದನ್ನು ಅದ್ಭುತವಾಗಿ ಮಾಡಿದ್ರು. ಈಗ I am very happy to hear it's a black comedy, perfect ಆಗಿ ಸೂಟ್ ಆಗುತ್ತೆ ಅನಿಗೆ, ಡೆಫಿನೆಟ್ ಆಗಿ ಚೆನ್ನಾಗಿರುತ್ತೆ ಅನ್ಸುತ್ತೆ. ಅಂಡ್ ಈ ಟ್ರೈಲರ್ ಅನ್ನೋದು ಸರ್, it's like ಈಗ ನಾವು ಯಾರೋ ಮೀಟ್ ಮಾಡ್ತೀರಲ್ಲ, ಹಾಯ್ ಆಮ್ ರಮೇಶ್ ಅರವಿಂದ್ ಅಂದ್ರೆ ನೀವು ಶೇಕ್ ಹ್ಯಾಂಡ್ಸ್ ಮಾಡ್ತಿರಲ್ಲ, ಈ ಹ್ಯಾಂಡ್ ಶೇಕ್ ಇದೆಯಲ್ಲ, ಆ ಥರ ಒಂದು ಟ್ರೈಲರ್ ಅನ್ನೋದು it is how you introduce yourself to the audience. ಇದು ಆಡಿಯನ್ಸ್ಗೆ ಸಿಗುವಂತ ಮೊದಲನೇ ಹ್ಯಾಂಡ್ ಶೇಕ್, ಒಂದು ಚಿತ್ರದ ಬಗ್ಗೆ ಒಂದು ಫಸ್ಟ್ ಇಂಪ್ರೆಷನ್, ಮೊದಲನೇ ಅನಿಸಿಕೆ ಅಂತ ಫಾರ್ಮ್ ಆಗೋದೇ ಒಂದು ಟ್ರೈಲರ್ ಇಂದ. ಹಾಗಾಗಿ ಟ್ರೈಲರ್ ಬಹಳ ಮುಖ್ಯ ಆಗುತ್ತೆ. ಅದೇ ಮುಖ್ಯವಾದ ಇನ್ವಿಟೇಷನ್ ಆಗುತ್ತೆ. ಈ ಚಿತ್ರವನ್ನ ನೋಡ್ಬೇಕಾ ನೋಡಬಾರ್ದಾ ಅಂತ ಆಡಿಯನ್ಸ್ ಡಿಸೈಡ್ ಮಾಡಕ್ ಮುಖ್ಯವಾದ ಕಾರಣ ಒಂದು ಟ್ರೈಲರ್ ಆಗುತ್ತೆ. ಅದನ್ನ ನೋಡಿದಾಗ Anand, you done a fabulous job ಅನಿಸ್ತು ನನಗೆ. ಏನ್ ನಂಗೆ ಇಷ್ಟ ಆಗ್ತದೆ, ಇವರು ಎಲ್ಲೂ ನೋಡಿ, ಇಲ್ಲಿ ನೋಡಿ, ಇದೊಂದು ಸ್ಮಾಲ್ ಸೆಟಪ್ ಅಂತ ಅನಿಸ್ಬೋದು, ಬಟ್ ಅಲ್ಲೊಂದು ಥಿಂಕಿಂಗ್ ಇದೆ. ಆ ಡಿಸೈನ್ ನೋಡಿ, ಈ ಫಾಂಟ್ ನೋಡಿ, ಎಲ್ಲದರ ಹಿಂದೆ ಯಾರೋ ಯೋಚನೆ ಮಾಡ್ತಿದ್ದಾರೆ, there is a mind behind ಅಂತ ಅನ್ಸುತ್ತೆ. I think it's you. ಈ ನೀವು ಕಾಂಪೇರ್ ಮಾಡಿದಾಗಲೇ ಗೊತ್ತಾಗ್ತಿದೆ. ಆ ಥರ ಒಬ್ರು ಡೈರೆಕ್ಟರ್ ಬಹಳ ಮುಖ್ಯ. Somebody who applies his mind to everything in a film. ಅದನ್ನ ಅದ್ಭುತವಾಗಿ ಮಾಡಿದ್ದಾರೆ ಅನ್ಸುತ್ತೆ. And to top it all, entire cast look so nice. You are introduced as a sweet as a dessert and spicy as ಇದು ಅಂತ ಇಬ್ರು ಹೀರೋಯಿನ್ಸ್ ಆಗಲಿ, Ani, of course I already talked about it. Correct ಟೈಮ್ಗೆ ದುಡ್ಡು ಕೊಡುವಂತ ಪ್ರೊಡ್ಯೂಸರ್ ಅಂತೆ. ಮೇಡಮ್, ಒಂದ್ಸಲ ಹ್ಯಾಂಡ್ ಶೇಕ್ ಕೊಟ್ಬಿಡಿ, ಇದು ಬಹಳ ಮುಖ್ಯ ಅದು. ಎಸ್, ಪ್ಲೀಸ್. ಈ ತರ ಪ್ರೊಡ್ಯೂಸರ್ ಇರಬೇಕು, ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ. ಇಡೀ ತಂಡವೇ ಬಹಳ ಬಹಳ ಲವಲವಿಕೆಯಿಂದ ಮಾಡಿದ್ದಾರೆ. There is some C, ಇದು ಒಂಥರ ಒಂದು ಹೊಸ ಫ್ಲೇವರ್ ಅಲ್ಲಿ ಇದೆ ಅನ್ಸುತ್ತೆ. ಅದು ಬಹಳ ಮುಖ್ಯ. ಬರ್ತಿರುವಂತ ಚಿತ್ರಗಳ ಮಧ್ಯೆ ಇದು ಬೇರೆ ತರ ಒಂದು ಚಿತ್ರ ಆಗುತ್ತೆ, ಒಂದು ಬೇರೆ ತರ ಮನರಂಜನೆ ಆಗುತ್ತೆ. ಕಾಮಿಡಿ ಇದೆ, ಬಟ್ ಬೇರೆ ತರ ಕಾಮಿಡಿ ಅಂತ ಒಂದು ಫೀಲ್ ಬರ್ತಾ ಇದೆ. ಇದು ಬಹಳ ಮುಖ್ಯ ಅನ್ಸುತ್ತೆ. With such a good team and Shivamani ಅವರು, ಇವರು ಎಂತ ಶಾರ್ಟ್ಸ್ ಗೊತ್ತಾ? ಶಿವಮಣಿ ಡೈರೆಕ್ಟರ್ ಆಗಿದ್ದಾಗ ಆ ಕಾಲದಲ್ಲಿ ಶಿವಮಣಿ ಶಾರ್ಟ್ಸ್ ಬಗ್ಗೆನೇ ಡಿಸ್ಕಷನ್ ಆಗೋದು. ಅಷ್ಟು ಅದ್ಭುತವಾದ ಡೈರೆಕ್ಟರ್ ಶಿವಮಣಿ ಒಳ್ಳೆ ರೋಲ್ ಮಾಡಿದ್ರೆ ಗೊತ್ತಾಯ್ತು. To all the actors, to the entire crew, all the best, all the best, all the best. ಒಳ್ಳೇದಾಗ್ಲಿ. ಕೊನೆಗೆ ಏನೇ ಮದುವೆ ಹೋಗಿ, ಏನೇ ಗ್ರ್ಯಾಂಡ್ನೆಸ್ ಏನೇ ಇರಲಿ, ಕೊನೆಗೆ ಊಟ ಚೆನ್ನಾಗಿರ್ಬೇಕು ಅಲ್ವಾ? ಮದುವೆ ಊಟ ಸೂಪರ್ ಅಪ್ಪ ಅಂತ ಹೇಗೆ ಊಟದ ರುಚಿ ಡಿಸೈಡ್ ಮಾಡುತ್ತೋ, ಅದೇ ತರ ಕೊನೆಗೆ ಆ ಥಿಯೇಟರ್ಲಿ ಆ ಜನ ನೋಡಿದಾಗ ಒಂದು ಸೂಪರ್ ರುಚಿ ಕೊಡುವಂತ ಚಿತ್ರ ಆಗಲಿ. Chef Chidambara, good luck to the entire team. Good luck, good luck.
Thank you, thank you sir, thank you sir.